ಸೊ ಇವತ್ತು ಏನು ನಮ್ಮ ಬಹುತೇಕ ಹೃದಯಾಘಾತಗಳಾಗ್ತಾ ಇದೆಯಲ್ಲ, ಚಿಕ್ಕ ಚಿಕ್ಕ ವಯಸ್ಸಿಗೆ ಆಗ್ತಾ ಇದೆಯಲ್ಲ. ಹಿಂದೆ ಎಲ್ಲ 60 ವರ್ಷದ ಮೇಲೆ ಹೃದಯಾಘಾತಗಳು ಅಂತ ಇದ್ದರು, ಡಯಾಬಿಟೀಸ್, BP ಅಂದರೆ ವೃದ್ಧಾಪ್ಯದ ಕಾಯಿಲೆಗಳು ಅಂತ ಇದ್ದರು. ಈಗ ಅದು ಯಂಗ್ಸ್ಟರ್ಸ್ ಬರ್ತಾ ಇದೆ, 25-30 ಗ್ರೂಪ್ನವ್ರಿಗೇನೆ ಈಗ ಹಾರ್ಟ್ ಅಟ್ಯಾಕ್ಸ್ ಆಗ್ತಾ ಇದೆ. ಹೀಗಾಗಿ ಹೃದಯಾಘಾತದ ವಿಷಯ ತಗೊಂಡು ನನ್ನ ಮೂಲಭೂತ ಸಮಸ್ಯೆ ನಾನು ಹೇಗೆ ಪರಿಹಾರ ಮಾಡಿಕೊಂಡೆ. ನಮಸ್ಕಾರ, ನನ್ನ ಹೆಸರು ರಾಜಶೇಖರ್ ಅಂತ. Jeeva sanjeevana natural life ಈ ಸಂಸ್ಥೆಯ ಸಂಸ್ಥಾಪಕ, ಜೊತೆಗೆ ಆಹಾರ ತಜ್ಞನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಬಹಳ ಚಿಕ್ಕ ವಯಸ್ಸಿನಲ್ಲೇ ನನಗೆ ತೀವ್ರ ಅನಾರೋಗ್ಯ ಬಂತು. ಆ ಅನಾರೋಗ್ಯದ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋ ಒಂದು ದಾರಿನಲ್ಲಿ ನಂತರ ನಾನು ಡೈಟಿಷಿಯನ್ ಆದೆ. ಹೀಗಾಗಿ ಇಲ್ಲಿ ವಿಶೇಷವಾಗಿ ಆಹಾರ ಮತ್ತು ಜೀವನ ಶೈಲಿಯ ಬದಲಾವಣೆ ಮೂಲಕ, ಪ್ರಕೃತಿ ಜೀವನ ಶೈಲಿಯ ಮೂಲಕ Jeeva sanjeevana natural life ಇಲ್ಲಿ ಎಲ್ಲ ಸಮಸ್ಯೆಗಳಿಗೆ, ಏನು ಡಯಾಬಿಟೀಸು, BP, ಹೃದಯದ ಸಮಸ್ಯೆಗಳು ಅಥವಾ ಕೊಲೆಸ್ಟ್ರಾಲ್ ಸಮಸ್ಯೆಗಳು, ಫ್ಯಾಟಿ ಲಿವರು, ಅದು ಗ್ಯಾಸ್ಟ್ರಿಕ್ ಇರ್ಬೋದು, ಉಸಿರಾಟದ ಸಮಸ್ಯೆಗಳು, ಈ ಎಲ್ಲ ಸಮಸ್ಯೆಗಳಿಗೂ ಸಹ ನೈಸರ್ಗಿಕವಾಗಿ ನಾವು ಪರಿಹಾರಗಳನ್ನು ಕಂಡುಕೊಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಕಾನ್ಸೆಪ್ಟ್ ಏನಂತಂದರೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಹ ಒಂದು ರೋಗ ನಿರೋಧಕ ಶಕ್ತಿ ಅನ್ನೋದು ಇದ್ದೇ ಇದೆ. ಆ ರೋಗ ನಿರೋಧಕ ಶಕ್ತಿಯನ್ನು ನೈಸರ್ಗಿಕವಾಗಿ ನಮ್ಮ ಆಹಾರದ ಮೂಲಕ ನಾವು ಹೇಗೆ ಸರಿ ಮಾಡ್ಕೋಬಹುದು ಅನ್ನೋದೇನೆ ಇಲ್ಲಿನ ಕಾನ್ಸೆಪ್ಟ್ ಇದು. ಮತ್ತು ಆಹಾರ ಅಂದಮೇಲೆ ನಾವು ಊಟದ ತಟ್ಟೆಯಿಂದ ಮಾತ್ರ ಆಹಾರ ಅಂದ್ಕೊಂಡಿದ್ದೀವಿ, ಅದು ಅಲ್ಲ. ಅದು ಊಟದ ತಟ್ಟೆಯಿಂದ ನಮಗೆ ಕೇವಲ ಒಂದು 20% ಆಹಾರ ಅಷ್ಟೇ ನಮ್ಗೆ ಸಿಗುವಂಥದ್ದು. ಉಳಿದ 80% ಆಹಾರ ಅದು ನಮಗೆ ನೈಸರ್ಗಿಕವಾಗಿ ಸಿಗ್ತಾ ಇರುತ್ತದು. ಅದರಲ್ಲಿ ಗಾಳಿ 20%, ಬಿಸಿಲು 20%, ನೀರು 20%, ಉಪವಾಸ 20%. ಹೀಗಾಗಿ ಆಹಾರದ ಕಾನ್ಸೆಪ್ಟೇ ನಾವಿಲ್ಲಿ ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಊಟದ ತಟ್ಟೆಯಿಂದನೂ ಭಾಳಷ್ಟು ಸಮಸ್ಯೆಗಳಿದೆ. ಅಂತಂದರೆ ಊಟದ ತಟ್ಟೆಯಲ್ಲಿ ವೈವಿಧ್ಯತೆ ಇಲ್ಲ, ಅಲ್ಲಿ ಬರೀ ಎಣ್ಣೆ ಇದೆ, ಉಪ್ಪಿದೆ, ಕೃತಕ ಬಣ್ಣಗಳಿದೆ, ರಾಸಾಯನಿಕಗಳಿದೆ, ಮತ್ತು ಅಲ್ಲಿ ಪ್ರಿಸರ್ವೇಟಿವ್ಸ್ ಇದೆ, ಅಲ್ಲಿ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳಿದೆ. ಹೀಗೆ ಅತಿಯಾಗಿ ಸಂಸ್ಕರಣೆ ಮಾಡಿರೋ ಆಹಾರಗಳು ಅತಿಯಾಗಿ ಸೇವನೆ ಅಂತಂದರೆ ಉಪ್ಪು ಬೇಡ ಅಂತ ಹೇಳೋಕ್ಕಾಗಲ್ಲ, ಎಣ್ಣೆ ಬೇಡ ಅಂತ ಹೇಳೋಕ್ಕಾಗಲ್ಲ, ಸಿಹಿ ಬೇಡ ಅಂತ ಹೇಳೋಕ್ಕಾಗಲ್ಲ, ಅನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ. ಆದರೆ ಅತಿಯಾಗಿ ಸಂಸ್ಕರಣೆ ಆಹಾರಗಳನ್ನು ಮಿತವಾಗಿ ಬಳಸ್ಕೊಂಡು ಸೊ ಅಲ್ಲಿ ರುಚಿ ಮತ್ತು ಆರೋಗ್ಯ ಎರಡನ್ನೂ ಕಾಪಾಡಿಕೊಳ್ಳೋ ಒಂದು ವಿಧಾನದಲ್ಲಿ ಇಲ್ಲಿ ಆಹಾರ ಜೀವನ ಶೈಲಿಯ ತರಬೇತಿ, ಅದರಲ್ಲೇ ಚಿಕಿತ್ಸೆ, ಒಟ್ಟಾರೆ ನಮ್ಮೆಲ್ಲ ಕಾಯಿಲೆಗಳಿಗೂ ಪ್ರಕೃತಿಯಿಂದ ದೂರ ಆಗಿರೋದೇ ಕಾರಣ. ಅಂತಂದರೆ ಗಾಳಿ, ಬಿಸಿಲು, ಬೆಳಕು, ನೀರು, ನಿದ್ದೆ, ಕಾಲ್ನಡಿಗೆ ಮತ್ತು ಆಹಾರದಲ್ಲಿ ಏರ್ಪೇರು ಆಗಿರೋದೇ ಕಾರಣ. ಹೀಗಾಗಿ ಆ ಬದಲಾವಣೆಗಳ ಮೂಲಕ ಅದೆಷ್ಟು ಫಲಿತಾಂಶಗಳು ಪಡಿಬೋದು ಅಂತಂದರೆ ನಮ್ಮ ಊಹೆಗೂ ಮೀರೋ ರೀತಿಯಲ್ಲಿ ಆರೋಗ್ಯ ಸುಧಾರಣೆ ಮಾಡ್ಕೋಬೋದು. ವಿಶೇಷವಾಗಿ ಇಲ್ಲಿ ಡಯಾಬಿಟೀಸ್, BP ಮತ್ತು ಓವರ್ ವೆಯ್ಟ್ನವ್ರು ಬಹಳ ಹೆಚ್ಚಿಗೆ ಬರ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚೆಗೆ ಹೃದಯ ಸಂಬಂಧಿ ಕಾಯಿಲೆಗಳು ತೀರಾ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ. ಜನರಲ್ಲಿ ಒಂದು ಒಂದು ಕಲ್ಪನೆ ಇದೆ, ಏನು ಮಾಂಸಾಹಾರ ಅತಿಯಾಗಿ ಸೇವಿಸಿದ್ರೆ ಅಥವಾ ಮದ್ಯಪಾನ ಅತಿಯಾಗಿ ಸೇವಿಸಿದ್ರೆ ಅಥವಾ ಏನೋ ಧೂಮಪಾನ ತಂಬಾಕು ಸೇವನೆ ಮಾಡಿದ್ರೆ ಮಾತ್ರ ಪ್ರಾಬ್ಲಮ್ಸ್ ಬರುತ್ತೆ ಅಂತ. ಆದರೆ ಮದ್ಯಪಾನನೇ ಇಲ್ಲದೆ ಇರೋರಿಗೆ, ಮಾಂಸಾಹಾರನೇ ಇಲ್ಲದೆ ಇರೋರು, ಮತ್ತು ಬೀಡಿ ಸಿಗರೇಟ್ ತಂಬಾಕು ಇಲ್ಲದೆ ಇರೋರು ಹೆಚ್ಚಿಗೆ ಸಮಸ್ಯೆಗಳಾಗ್ತಾ ಇದೆಯಲ್ಲ, ಹೃದಯಾಘಾತಗಳು ಬರ್ತಾ ಇದೆಯಲ್ಲ, ಕ್ಯಾನ್ಸರ್ ಬರ್ತಾ ಇದೆಯಲ್ಲ. ಸೊ ಅದಕ್ಕೆ ಪರಿಹಾರಗಳ ಕಾರಣಗಳು ಎಲ್ಲಿದೆ ಅಂತ ಮತ್ತು ನಮ್ಮ ಜೀವನ ಶೈಲಿಯಲ್ಲೇ ಇದೆ. ಅಂತಂದರೆ ಅತಿಯಾಗಿರೋ ಉಪ್ಪು, ಅತಿಯಾಗಿರೋ ಅಡುಗೆ ಎಣ್ಣೆ, ಅತಿಯಾಗಿರೋ ಬೇಯಿಸಿರೋ ಆಹಾರಗಳು, ಕಡಿಮೆ ಆಗಿರೋ ಕಾಲ್ನಡಿಗೆ, ಕಡಿಮೆ ಆಗಿರೋ ನಿದ್ದೆ, ಕಡಿಮೆ ಆಗಿರೋ ಹಣ್ಣುಗಳು, ಕಡಿಮೆ ಆಗಿರೋ ತರಕಾರಿಗಳು, ಕಡಿಮೆ ಆಗಿರೋ ಬಿಸಿಲು, ಬೆಳಕು, ಇವುಗಳಿಂದ ಕಾಯಿಲೆಗಳು ಬರ್ತಾ ಇದೆ. ಹೀಗಾಗಿ ಈ ಕೊರತೆಯಿಂದ ಬರ್ತಾ ಇರೋ ಸಮಸ್ಯೆಗಳಿಗೆ, ಉಪ್ಪು ಮತ್ತು ಸಕ್ಕರೆ ಎಣ್ಣೆ ಅತಿಯಾದ ಸಮಸ್ಯೆಗಳಿಗೆ ಪರಿಹಾರ ಎಲ್ಲಿ ಹುಡುಕಬೇಕು? ಅಲ್ಲೇ ಹುಡುಕಬೇಕು. ಹೀಗಾಗಿ ಈ ಜೀವನ ಶೈಲಿ ಬದಲಾವಣೆ ಮಾಡಿದಾಗ ನಮ್ಮ ಊಹೆಗೂ ಮೀರಿದ ರೀತಿ ನಮ್ಮ ದೇಹ ಸರಿ ಮಾಡಿಕೊಳ್ಳುತ್ತೆ. ನನ್ನಲ್ಲೇನೋ ಆ ಶಕ್ತಿ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಪ್ರಕೃತಿಯಲ್ಲೇ ಆ ಶಕ್ತಿ ಇದೆ, ಮನುಷ್ಯನ ದೇಹದಲ್ಲಿ ಆ ಶಕ್ತಿ ಇದೆ. ಮನುಷ್ಯ ಅಂದರೆ ಅದ್ಭುತವಾದ ಜೀವಿ, ಲಕ್ಷಾಂತರ ವರ್ಷಗಳ ಒಂದು ದಾರಿಯಲ್ಲಿ ವಿಕಾಸ ಆಗಿರೋ ಜೀವಿ. ತನ್ನೆಲ್ಲ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋ ಸಾಮರ್ಥ್ಯ ಮನುಷ್ಯನ ದೇಹಕ್ಕೆ ಇದೆ. ಬಟ್ ಏನಂದರೆ ಅದು ಕೇಳ್ಕೊಳ್ಳುತ್ತೆ, ಸ್ವಲ್ಪ ಬಿಸಿಲು ಕೊಡು, ಬೆಳಕು ಕೊಡು, ನೀರು ಕೊಡು, ನಿದ್ದೆ ಕೊಡು, ಸ್ವಲ್ಪ ವಿಶ್ರಾಂತಿ ಕೊಡು ಅಂತ ಕೇಳ್ಕೊಳ್ಳುತ್ತೆ. ಆದರೆ ಕೊಡೋದಕ್ಕೆ ಇವತ್ತು ಮನುಷ್ಯನಿಗೆ ಟೈಮ್ ಇಲ್ಲ, ಅಥವಾ ಅದ್ರ ಬಗ್ಗೆ ಅರಿವು ಮೂಡಿಸೋ ಒಂದು ವ್ಯವಸ್ಥೆ ಇಲ್ಲ. ಹೀಗಾಗಿ ಕಾಯಿಲೆಗಳು ವ್ಯಾಪಕವಾಗಿ ಜಾಸ್ತಿ ಆಗ್ತಾ ಇದೆ. ಸೊ ಡಯಾಬಿಟೀಸ್ 10 ಕೋಟಿ ಜನಕ್ಕೆ ಭಾರತದಲ್ಲಿ ಡಯಾಬಿಟೀಸ್ ಇದೆ. ಬಹಳ ಸುಲಭವಾಗಿ ಪರಿಹರಿಸ್ಕೊಳ್ಳೋದು. ನಮ್ಮಲ್ಲಿ ಬರ್ತಾರೆ ಡಯಾಬಿಟೀಸ್ ಅಂತಂದರೆ ನಮ್ಮಲ್ಲಿ 500-600 ಇಟ್ಕೊಂಬರ್ತಾರೆ ಶುಗರ್ ಲೆವೆಲ್ಲು, 4-6 ಮಾತ್ರೆಗಳು, 50 ಯೂನಿಟು, 80 ಯೂನಿಟ್ ಇಟ್ಕೊಂಬರ್ತಾರೆ. ಎಷ್ಟು ಸುಲಭವಾಗಿ ಪರಿಹಾರ ಮಾಡ್ಕೋಬೋದು ಅಂತಂದರೆ ಈ ಅನ್ಕಂಟ್ರೋಲ್ಡ್ ಡಯಾಬಿಟೀಸ್, ಅನ್ಕಂಟ್ರೋಲ್ಡ್ BP, ಜಾಸ್ತಿ ಆಗ್ತಾ ಇರೋ ಹೃದಯದ ಸಮಸ್ಯೆಗಳಿಗೆ 99% ನಮ್ಮ ಆಹಾರ ಜೀವನ ಶೈಲಿನೇ ಕಾರಣ. ಭಾಳಷ್ಟು ಜನ ಹೇಳ್ತಾರೆ ಅನುವಂಶೀಯ ಸಮಸ್ಯೆಗಳು ಅಂತ. ಅನುವಂಶೀಯ ಕಾರಣಗಳಿರ್ಬೋದು, ಬಟ್ ಅನುವಂಶೀಯತೆ ಇಲ್ಲದೇ ಇರೋರ್ಗೂ ಎಷ್ಟು ಜನಕ್ಕೆ ಇವತ್ತು 20-30 ವರ್ಷಕ್ಕೆ BP diabetes ಬರ್ತಾ ಇಲ್ಲ. ಅನುವಂಶೀಯ ಸಮಸ್ಯೆಗಳಿದ್ದರೂ ಸಹ, ಅನುವಂಶೀಯವಾಗಿ ಅದು ಬಂದಿದ್ದರೂ ಸಹ, ಆ ಅನುವಂಶೀಯ ಗುಣಲಕ್ಷಣಗಳನ್ನು ತಡೆದುಕೊಳ್ಳೋ ಸಾಮರ್ಥ್ಯ ನಮ್ಮ ಜೀವನ ಶೈಲಿಗಿದೆ, ಬಿಸಿಲಿಗಿದೆ, ಬೆಳಕಿಗಿದೆ, ಗಾಳಿಗಿದೆ, ನೀರಿಗಿದೆ, ತರಕಾರಿಗಳಿಗಿದೆ, ಹಣ್ಣುಗಳಿಗಿದೆ. ನಮ್ಮ ಹಿತಮಿತ ಆಹಾರದಲ್ಲಿ, ಋತುಮಾನಕ್ಕೆ ತಗೋಬೇಕಾಗಿರೋ ಆಹಾರದಲ್ಲಿ ಸೊ ಎಲ್ಲವೂ ಅಡಗಿದೆ. ಅಂತಂದರೆ ನಮ್ಮ ಕಾಯಿಲೆಗಳನ್ನು ಪರಿಹರಿಸ್ಕೊಳ್ಳೋ ಒಂದು ಸಾಮರ್ಥ್ಯ ನಮ್ಮ ದೇಹಕ್ಕಿದೆ. ಅದನ್ನು ಇಲ್ಲಿ ಕಲಿಸ್ಕೊಡ್ತಾ ಹೋಗ್ತೀವಿ, ತಿಳಿಸ್ಕೊಡ್ತಾ ಹೋಗ್ತೀವಿ. ನಮ್ಮ ಊಹೆಗೂ ಮೀರಿದ ರೀತಿಯಲ್ಲಿ ಫಲಿತಾಂಶಗಳು ಬರುತ್ತೆ. ಭಾಳಷ್ಟು ಜನ 130 kg, 140 kg ಈ ಥರ ತೂಕ ಅಂತ ಬರ್ತಾರೆ. ಸೊ ಎಷ್ಟೇ ಸಮಸ್ಯೆಗಳಿದ್ದರೂ ಒಂದು ವಾರದಲ್ಲಿ ಕನಿಷ್ಠ ಒಂದು 4ರಿಂದ 5 kg ತೂಕ ಕಡಿಮೆ ಮಾಡ್ಕೋಬೋದು. 15 ದಿನದಲ್ಲಿ 7-8 kg ತೂಕ ಕಡಿಮೆ ಮಾಡ್ಕೊಂಡಿರೋರು ನೋಡಿದ್ದೀವಿ. 130 kgನಿಂದ 80 kgಗೆ ಬಂದಿರೋರನ್ನು ನೋಡಿದ್ದೀವಿ. ಯಾಕೆಂದರೆ ಇಲ್ಲಿಂದ ಬಂದು ಹೋದ ನಂತರ ಮನೆಗಳಲ್ಲಿ ಅವ್ರ ಜೀವನ ಶೈಲಿಯನ್ನು ಹೇಗೆ ಬದಲಾವಣೆ ಮಾಡ್ಕೋಬೇಕು ಅನ್ನೋದು ಬಹಳ ನಾವು ಇಲ್ಲಿ ಪ್ರತಿನಿತ್ಯ ವಿಶೇಷ ತರಗತಿಗಳ ಮೂಲಕ ನಾವು ಅರಿವನ್ನು ಮಾಡ್ತಾ ಇದ್ದೀವಿ. ಏನೋ ಕೆಲವು ದಿನ ನಾವು ಇಲ್ಲಿ ಇದ್ದು ಹೋದ್ಮೇಲೆ ಇಲ್ಲಿ ಫಲಿತಾಂಶ ಬಂತು, ಮನೆಗೆ ಹೋದ್ಮೇಲೆ ಹೇಗೆ ಮಾಡಬೇಕು? ಆಹಾರ ಬೇಕಲ್ಲ, ರುಚಿ ಇರಬೇಕಲ್ಲ, ತಿನ್ನೋದಕ್ಕೆ ಖುಷಿ ಆಗಬೇಕಲ್ಲ. ಹೀಗಾಗಿ ಮನೆಗೆ ಹೋದ್ಮೇಲೆ ನಿಮ್ಮ ವೃತ್ತಿ ಶೈಲಿ, ನಿಮ್ಮ ಜೀವನ ಶೈಲಿನ ಹೊಂದಾಣಿಕೆ ಮಾಡಿಕೊಂಡು ಮನೆಯಲ್ಲೂ ಸಹ ತೂಕ ಹೇಗೆ ನಿಯಂತ್ರಣ ಮಾಡ್ಕೋಬೋದು ಅನ್ನೋದನ್ನು ಕಲಿಸ್ಕೊಡ್ತಾ ಹೋಗ್ತೀವಿ. ಸೊ ಡಯಾಬಿಟೀಸು ಬಹಳ ಸುಲಭವಾಗಿ ವಾಸಿ ಮಾಡ್ಕೋಬೋದು. ಯಾಕೆಂದರೆ ಡಯಾಬಿಟೀಸ್ ಕಾರಣಗಳು ಇನ್ಸುಲಿನ್ ಕೊರತೆಯಿಂದ ಆಗಿರೋದು ಬಹಳ ಕಡಿಮೆ ಅಷ್ಟೇ. ಇನ್ಸುಲಿನ್ ಝೀರೋ ಆದಾಗ ಯಾರೂ ಏನೂ ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ಇನ್ಸುಲಿನ್ ತೊಗೋಬೇಕಾಗುತ್ತೆ. But 90% of the diabetic cases, ಭಾರತದಲ್ಲಿ ಏನು ಡಯಾಬಿಟೀಸ್ ಇದೆ 10 ಕೋಟಿ ಜನ, ಸೊ 90% ಡಯಾಬಿಟೀಸ್ ಕೇಸುಗಳು ಅದು ಇನ್ಸುಲಿನ್ ಕೊರತೆಯಿಂದ ಆಗಿರಲ್ಲ, ಇನ್ಸುಲಿನ್ ಸ್ವಲ್ಪ ಕಡಿಮೆ ಆಗಿರ್ಬೋದು ಅಷ್ಟೇ. ಅದರಿಂದ ಡಯಾಬಿಟೀಸ್ ಸಮಸ್ಯೆ ಬರಲ್ಲ. ಬರ್ತಾ ಇರೋದೇನಂತಂದರೆ ಇನ್ಸುಲಿನ್ ಇದ್ದರೂ ಸಹ ಅದು ಕೆಲಸ ಮಾಡೋಕ್ಕಾಗದೇ ಇರೋ ಥರ ಒಂದು ಅಡೆ ತಡೆ ಜೀವಕೋಶಗಳ ಒಂದು ಸೆಲ್ಯುಲಾರ್ ವೇಸ್ಟಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಡೆವಲಪ್ ಆಗಿ ಅದರಿಂದ ಡಯಾಬಿಟೀಸು ಅನ್ಕಂಟ್ರೋಲ್ಡ್ ಆಗಿ ಶುಗರ್ ಲೆವೆಲ್ ಹೆಚ್ಚಾಗ್ತಾ ಇದೆ. ಇದು ಬಹಳ ಸುಲಭವಾಗಿ ಪರಿಹರಿಸ್ಕೋಬೋದು. ಹೃದಯದ ಬ್ಲಾಕೇಜಸ್ ಸಹ ಅದು ಕರಗಿಸ್ಕೊಳ್ಳೋಕ್ಕೆ ಸಾಮರ್ಥ್ಯ ಇದೆ. ಹೇಗೆ ನಾವು ಅತಿಯಾದ ಆಹಾರಗಳು ಅಥವಾ ತೀರಾ ಹಣ್ಣು ತರಕಾರಿಗಳು ಕೊರತೆಯಾಗಿ ಬಿಸಿಲಿನ ಕೊರತೆ ಆದಾಗ ನಮ್ಗೆ ಹೇಗೆ ನಮ್ಮ ಹೃದಯ ಬ್ಲಾಕೇಜ್ ಮಾಡ್ಕೊಳ್ಳುತ್ತೋ ಅದನ್ನು ಸಮರ್ಪಕವಾಗಿ ಕೊಟ್ಟಾಗ ಆ ಬ್ಲಾಕೇಜ್ ಮಾಡಿಕೊಂಡಿರೋ ಹೃದಯ ಅದನ್ನು ಕರೆಸ್ಕೊಳ್ಳೋದಕ್ಕೂ ಅದಕ್ಕೆ ಒಂದು ಸೆಲ್ಫ್ ಇಂಟೆಲಿಜೆನ್ಸ್ ಇದೆ. ಅದನ್ನು ತಿಳಿಸ್ತಾ ಹೋಗ್ತೀವಿ, ಕಲಿಸ್ತಾ ಹೋಗ್ತೀವಿ. ಒಟ್ಟಾರೆ ಆಹಾರ ಅಂತಂದರೆ ತಟ್ಟೆಗಷ್ಟೇ ಸೀಮಿತ ಆಗಬಾರ್ದು. ಸೊ ಕಾಲ್ನಡಿಗೆ, ಬಿಸಿಲು, ಬೆಳಕು, ನೀರು, ನಿದ್ದೆ ಇವೆಲ್ಲವೂ ನಾವು ಆಹಾರ ಅಂತ ಪರಿಭಾವಿಸಿ ಅಲ್ಪ ಬದಲಾವಣೆಗಳನ್ನು, ಜೀವನ ಶೈಲಿ ಬದಲಾವಣೆಗಳನ್ನು ಮಾಡ್ಕೊಳ್ಳೋದಾದರೆ ಯಾವ ಕಾಯಿಲೆಗಳಿಗೂ ಸಹ ನಾವು ಹೆದರ್ಕೋಬೇಕಾಗಿಲ್ಲ. ಸೊ ಇಲ್ಲಿ ಜೊತೆಗೆ ನಾವು ಪ್ರಿವೆಂಟಿವ್ ಎಜುಕೇಷನ್ ಅಂತ ಕೊಡ್ತೀವಿ. ಕಾಯಿಲೆಗಳು ಬರದೇ ಇರೋ ಥರ ಜೀವನ ಶೈಲಿ ಬಹಳ important. Prevention is always better than cure ಅಲ್ವೇ? ಹಾಗೆ ಸೊ ಕಾಯಿಲೆಗಳು ಬಂದಿದ್ದರೆ ಹೇಗೆ, ಸೊ ಮತ್ತೆ ವಾಸಿ ಮಾಡ್ಕೊಳ್ಳೋದು ಅಥವಾ ನಿಯಂತ್ರಣ ಮಾಡ್ಕೊಳ್ಳೋದು, ಕಾಂಪ್ಲಿಕೇಶನ್ಸ್ ಆಗದೇ ಇರೋ ಥರ. ಸೊ ಡಯಾಬಿಟೀಸ್ ಬಂದಿದೆ, ಮತ್ತೆ ಕಾಂಪ್ಲಿಕೇಶನ್ಸ್ ಆಗದೇ ಇರೋ ಥರ ನಾವು ಹೇಗೆ ಮ್ಯಾನೇಜ್ ಮಾಡೋದು. ಸೊ ಟರ್ಷರಿ ಪ್ರಿವೆನ್ಷನ್ ಅಂತ ಒಂದಿದೆ. ಅಂದರೆ ಕಾಯಿಲೆಗಳು ಬಂದಿದೆ, ಏನೋ ವ್ಯತ್ಯಾಸ ಆಗಿದೆ, ಅದು ಹೃದಯದ ಸಮಸ್ಯೆ ಇರ್ಬೋದು ಅಥವಾ ಸ್ಟ್ರೋಕ್ ಆಗಿರ್ಬೋದು, ಮತ್ತೆ ಮತ್ತೆ ಹೀಗೆ ಸಮಸ್ಯೆಗಳು ಮುಂದುವರಿದೇ ಇರೋ ಥರ ಹೇಗೆ ನಮ್ಮ ಬದುಕಿನ ಶೈಲಿಯನ್ನು ನಾವು ರೂಪಿಸ್ಕೋಬೇಕು ಅನ್ನೋದು ಇಲ್ಲಿ ಕಲಿಸ್ಕೊಡ್ತಾ ಹೋಗ್ತೀವಿ. ಒಟ್ಟಾರೆ ಜೀವ ಸಂಜೀವನ ಅನ್ನೋದು ಒಂದು ವಿಶೇಷವಾದ ಬದುಕಿನ ಶೈಲಿಯನ್ನು, ಪ್ರಕೃತಿ ಜೀವನ ಶೈಲಿಯನ್ನು ಅರಿವು ಮೂಡಿಸುವ ಒಂದು ವಿಶೇಷವಾದ ಕೇಂದ್ರ ಇದು. ಇಲ್ಲಿ ಭಾಳಷ್ಟು ವೈವಿಧ್ಯದ ಕಾಯಿಲೆಗಳನ್ನು, ಸಮಸ್ಯೆಗಳು ಇಟ್ಕೊಂಡು ಬರ್ತಾರೆ. ಒಬ್ಬರು ಹೀಗೆ ತುಮಕೂರಿಂದ ಒಬ್ಬರು ಬಂದಿದ್ದರು. ಅವರು ಸುಮಾರು 50 ಯೂನಿಟ್ ಇನ್ಸುಲಿನ್ ತೊಗೊತಾ ಇದ್ದರು. ಅವರು ಫಾಸ್ಟಿಂಗ್ ಶುಗರ್ ಲೆವೆಲ್ಲೇ 350 ಮೇಲಿತ್ತು. ಒಂದು ಕಾಯಲ್ಲಿ ಗಾಯ ಆಗಿ ಅಲ್ಲೂ ಗಾಯ 3 ತಿಂಗಳಿಂದ ವಾಸಿ ಆಗಿರಲಿಲ್ಲ. ಕಾಲು ಪಾದ ಎಲ್ಲಿ ಕಟ್ ಮಾಡಬೇಕು ಅನ್ನೋಷ್ಟು ಭಯ ಪಟ್ಕೊಂಡಿದ್ರು ಅವರು. ಅವ್ರು ಬಂದಿದ್ದ 3 ದಿನಗಳಿಗೇ ಅವ್ರಿಗೆ ಇನ್ಸುಲಿನ್ ನಿಲ್ಲಿಸಿದ್ವಿ. 50 ಯೂನಿಟ್ ಇನ್ಸುಲಿನ್ ನಿಲ್ಲಿಸಿ ಶುಗರ್ ನಾರ್ಮಲ್ ಮಾಡಿ 15 ದಿನಕ್ಕೆ ಅವ್ರ ಗಾಯ ಸಂಪೂರ್ಣ ವಾಸಿ ಆಯಿತು. ಅವ್ರು ಇಲ್ಲಿಂದ ಹೋಗಿ 3 ತಿಂಗಳಾಯಿತು. ಅವ್ರ HbA1c 13 ಇದ್ದಿದ್ದು 8ಕ್ಕೆ ಬಂದಿದೆ. ಈಗ ಅದು 6ಕ್ಕೂ ಬರುತ್ತೆ ಅಂತ ಹೇಳಿದ್ದೀನಿ. ಸಂಪೂರ್ಣವಾಗಿ ವಾಸಿ ಮಾಡ್ಕೋಬೋದು. ಇನ್ನೊಬ್ಬರು ಬಂದಿದ್ದರು, HbA1c 16.1 ಅಂತ ಇಟ್ಕೊಂಬಂದಿದ್ರು. ಅವ್ರ ಫಾಸ್ಟಿಂಗ್ ಶುಗರ್ ಲೆವೆಲ್ 520 ಇತ್ತು. 15 ದಿನಗಳಲ್ಲಿ ಯಾವ ಔಷಧಿಗಳಿಲ್ದೇ ಶುಗರ್ ಲೆವೆಲ್ ಅವ್ರಿಗೆ 90, 100ಕ್ಕೆ ಬಂತು.
6 ತಿಂಗಳ ಅವಧಿಯಲ್ಲಿ ಅವರು HbA1c 16.1ರಿಂದ 5.8ಗೆ ಬಂದು ಡಯಾಬಿಟಿಸ್ ರಿವರ್ಸ್ ಆಯಿತು. ಇದು ಸಾಧ್ಯ ಇದೆ. ಇದು ಯಾಕೆಂದರೆ ಇದು ನನ್ನ ಕೈಯಲ್ಲಿ ಸಾಧ್ಯ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಪ್ರಕೃತಿಯಲ್ಲಿ ಆ ಸಾಮರ್ಥ್ಯ ಇದೆ. ಅಂತಂದರೆ ಗಾಳಿ, ಬಿಸಿಲು, ಬೆಳಕು, ನೀರು, ನಿದ್ದೆ, ನಾವು ಆಹಾರವನ್ನು ಹಿತಮಿತವಾಗಿ ಸೇವಿಸಿದಾಗ, ಸರಿಯಾದ ರೀತಿಯಲ್ಲಿ ಸೇವಿಸಿದಾಗ, ಜೀವನ ಶೈಲಿ ಬದಲಾವಣೆ ಮಾಡಿದಾಗ ಇದೆಲ್ಲವೂ ಸಾಧ್ಯ ಇದೆ. ಹೀಗಾಗಿ ಅದ್ಭುತವಾದ ಕೇಸುಗಳು ಬರ್ತಾ ಇದೆ. ಹೃದಯಾಘಾತಗಳಾಗಿ ಹಾರ್ಟ್ ಬ್ಲಾಕೇಜಸ್ಗೆ ಸಮಸ್ಯೆಗಳು ಪಟ್ಕೊಂಡಿರೋರು ಬಂದಿದ್ದಾರೆ. ಮತ್ತೆ ಕಾಂಪ್ಲಿಕೇಶನ್ಸ್ ಆಗದೇ ಇರೋ ಥರ ಪರಿಹಾರಗಳು ಸಿಕ್ಕಿದೆ. ಕೆಲವರು ಹೃದಯಾಘಾತ ಆಗೋ ಒಂದು ಕಂಡೀಷನಲ್ಲಿ ಸಿವಿಯರ್ ಬ್ಲಾಕೇಜ್ ಇದೆ, ಹೃದಯ ಒಂದು ಬೈಪಾಸು ಅಥವಾ ಸ್ಟಂಟು ಬೇಡ ಅಂತ ಬಂದು ಹೋಗಿರೋರು ಇದ್ದಾರೆ. ಅದ್ಭುತವಾದ ಒಂದು ರಿಸಲ್ಟ್ಸ್ ಬರ್ತಾ ಇದೆ. ಸೊ ಎಗೈನ್ ಅದು ಪ್ರಕೃತಿಯ ಒಂದು ಶಕ್ತಿ ಅಷ್ಟೇ. So going away from the nature is disease. ಪ್ರಕೃತಿಯಿಂದ ದೂರ ಆದಷ್ಟು ಕಾಯಿಲೆಗಳಿಗೆ ಹತ್ರ ಆಗ್ತೀವಿ. ಸೊ ಪ್ರಕೃತಿಗೆ ಹತ್ರ ಆದಷ್ಟು ಕಾಯಿಲೆಗಳು ದೂರ ಆಗುತ್ತೆ ಒಂದು ಕಾನ್ಸೆಪ್ಟಲ್ಲಿ. ಸೊ ನಮ್ಮ ದೇಹದಲ್ಲೇ ಒಂದು ಇರೋ ಒಂದು ರೋಗ ನಿರೋಧಕ ಶಕ್ತಿಯನ್ನು ಇಲ್ಲಿ ನಾವು ತಿಳಿಸ್ತಾ ಹೋಗ್ತೀವಿ, ಅದನ್ನು ಇನ್ವೋಕ್ ಮಾಡ್ತಾ ಹೋಗ್ತೀವಿ. ಹೀಗಾಗಿ ಫಲಿತಾಂಶಗಳು ಅದ್ಭುತವಾಗಿ ಬಂದಿದೆ. ಸೊ ಬೇಸಿಕ್ಕಾಗಿ ನಾನು 22 ವರ್ಷಕ್ಕೆ ನಾನು ಇಂಜಿನಿಯರಿಂಗ್ ಮಾಡಿದ್ದು. ನಾನು ಮೈಸೂರು ಯೂನಿವರ್ಸಿಟಿಗೆ ಫಸ್ಟ್ ರ್ಯಾಂಕ್ ಬಂತು. ಆದರೆ ಅಷ್ಟೊತ್ತಿಗೆ ನನಗೆ ಸಿವಿಯರ್ ಹಾರ್ಟ್ ಬ್ಲಾಕೇಜಸ್ ಇತ್ತು, BP ಇತ್ತು, ಮತ್ತು ವೀಸಿಂಗ್ ಇತ್ತು. ಹೀಗಾಗಿ ಬಹಳ ಚಿಕ್ಕ ವಯಸ್ಸಿನಲ್ಲೇ ಬಹಳ ದೊಡ್ಡ ಸಮಸ್ಯೆಗಳು ಎದುರಿಸಿದೆ. 28ನೇ ವಯಸ್ಸಿಗೆ ಬೈಪಾಸ್ ಮಾಡಬೇಕು ಅಂತಂದರು. ನನ್ನ BP 220/120 ಆ ಮಟ್ಟದಲ್ಲಿ ರೀಚ್ ಆಗ್ತಾ ಇತ್ತು. ಸೊ ಬೈಪಾಸ್ ಇಲ್ಲ ಅಂದರೆ ಬದುಕೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ತೀರಾ ಆಕಸ್ಮಿಕವಾಗಿ ಪ್ರಕೃತಿ ಜೀವನದ ಕಡೆ ಕೆಲವು ಪುಸ್ತಕಗಳು ಬಂತು, ಸಿಕ್ತು. ಅದನ್ನು ಸೆಲ್ಫ್ ಸ್ಟಡಿ ಮಾಡಿ ಅದನ್ನು ನಾನೇ ಓದಿಕೊಂಡು ಅದನ್ನು ಸಂಪೂರ್ಣವಾಗಿ ವಾಸಿ ಆಯಿತು. 1.5 ತಿಂಗಳಲ್ಲಿ ಸಂಪೂರ್ಣವಾಗಿ BP normal ಬಂತು, ಹಾರ್ಟ್ ಬ್ಲಾಕೇಜಸ್ ಕ್ಲಿಯರ್ ಆಯಿತು 93ನೇ ಇಸ್ವಿನಲ್ಲಿ. ಹೀಗಾಗಿ ಆ 93ನೇ ಇಸ್ವಿನಲ್ಲಿ ನನ್ನಲ್ಲಿ ಆದ ಬದಲಾವಣೆಗಳಿಂದ ಏನಾಯಿತು, 94ನೇ ಇಸ್ವಿನಲ್ಲಿ ನನ್ನ ವೃತ್ತಿ ಬಿಡೋಣ ಅಂತ ತೀರ್ಮಾನ ಮಾಡಿದೆ. ಅಷ್ಟೊತ್ತಿಗೆ ಸಾರಿಗೆ ಇಲಾಖೆಯಲ್ಲಿ ಪ್ರಾದೇಶಿಕ ಸಾರಿಗೆಯಾಗಿ ಸೇರಿಕೊಂಡಿದ್ದೆ. 91ನೇ ಇಸ್ವಿನಲ್ಲಿ ಸೇರಿದ್ದಿದ್ದು. ಸೇರಿದ 5 ವರ್ಷಗಳಿಗೆ ತೀರ್ಮಾನ ಮಾಡಿದೆ, ಇದು ನನ್ನ ದಾರಿ ಅಲ್ಲ, ನನ್ನ ದಾರಿ ಏನಿದ್ರೂ ಪ್ರಕೃತಿ ಜೀವನ ಅಷ್ಟೇ, ಪ್ರಕೃತಿ ಚಿಕಿತ್ಸೆನೇ ನನ್ನ ಬದುಕಿನ ದಾರಿ ಆಗಲಿ ಅಂತ ಪ್ರಕೃತಿ ಜೀವನ ಶೈಲಿಯನ್ನು 94ನೇ ಇಸ್ವಿನಿಂದ ಅಳವಡಿಸ್ಕೊಂಡೆ. 94ನೇ ಇಸ್ವಿಯಿಂದ ಅದ್ರ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಶುರು ಮಾಡಿದೆ. ಸೊ ಕೆಲವು ವರ್ಷಗಳ ನಂತರ ನನ್ನ ಕೆಲಸಕ್ಕೆ VRS ಕೊಟ್ಟೆ. ಸೊ ಕೇವಲ 19 ವರ್ಷ ಸರ್ವೀಸ್ ಮಾಡಿ ನನ್ನನ್ನು ನಾನು ಸಾರಿಗೆ ಇಲಾಖೆಯಿಂದ ಸ್ವಯಂ ನಿವೃತ್ತಿ ಪಡ್ಕೊಂಡೆ. ಜೊತೆಗೆ ಕೆಲಸದಲ್ಲಿರೋವಾಗಲೇ ಸರ್ಕಾರದ ಅನುಮತಿ ಪಡ್ಕೊಂಡು ಹೈಯರ್ ಸ್ಟಡೀಸು ಮಾಡಿಕೊಂಡೆ ನಾನು. ಆಮೇಲೆ 2010ರಲ್ಲಿ ಜಯದೇವ ಹೃದಯ ರೋಗ ಆಸ್ಪತ್ರೆಯಲ್ಲಿ 1 ವರ್ಷ ಒಂದು ಕಿರು ಸಂಶೋಧನೆ ಮಾಡಿದೆ. ಸೊ ಇವತ್ತು ಏನು ನಮ್ಮ ಬಹುತೇಕ ಹೃದಯಾಘಾತಗಳಾಗ್ತಾ ಇದೆಯಲ್ಲ, ಚಿಕ್ಕ ಚಿಕ್ಕ ವಯಸ್ಸಿಗೆ ಆಗ್ತಾ ಇದೆಯಲ್ಲ, ಹಿಂದೆ ಎಲ್ಲ 60 ವರ್ಷದ ಮೇಲೆ ಹೃದಯಾಘಾತಗಳು ಅಂತ ಇದ್ದರು. ಡಯಾಬಿಟೀಸ್, BP ಅಂದರೆ ವೃದ್ಧಾಪ್ಯದ ಕಾಯಿಲೆಗಳು ಅಂತ ಇದ್ದರು. ಈಗ ಅದು ಯಂಗ್ಸ್ಟರ್ಸ್ ಬರ್ತಾ ಇದೆ. 25-30 ಗ್ರೂಪ್ನವ್ರಿಗೇನೆ ಈಗ ಹಾರ್ಟ್ ಅಟ್ಯಾಕ್ಸ್ ಆಗ್ತಾ ಇದೆ. ಹೀಗಾಗಿ ಹೃದಯಾಘಾತದ ವಿಷಯ ತಗೊಂಡು ನನ್ನ ಮೂಲಭೂತ ಸಮಸ್ಯೆ ನಾನು ಹೇಗೆ ಪರಿಹಾರ ಮಾಡಿಕೊಂಡೆ, ಅದೇ ವಿಷಯ ತೊಗೊಂಡು ಜಯದೇವ ಹೃದಯ ರೋಗ ಆಸ್ಪತ್ರೆಯಲ್ಲಿ ಒಂದು ವರ್ಷ ಕಿರು ಸಂಶೋಧನೆ ಮಾಡಿದೆ. ಸೊ ಹೇಗೆ ನಮ್ಮ ಆಹಾರ ಜೀವನ ಶೈಲಿಯಿಂದ ಹೃದಯಾಘಾತಗಳಾಗ್ತಾ ಇದೆ ಅನ್ನೋದು. ಆಹಾರ ಜೀವನ ಶೈಲಿ ಅಂತಂದಾಗ ಅತಿಯಾಗಿರೋ ಉಪ್ಪು, ಅತಿಯಾಗಿರೋ ಅಡುಗೆ ಎಣ್ಣೆ, ಅತಿಯಾಗಿರೋ ಸಿಹಿ ಪದಾರ್ಥಗಳು, ಕಡಿಮೆ ಆಗಿರೋ ಹಣ್ಣುಗಳು, ಕಡಿಮೆ ಆಗಿರೋ ತರಕಾರಿಗಳು, ಕಡಿಮೆ ಆಗಿರೋ ಬಿಸಿಲು, ಕಡಿಮೆ ಆಗಿರೋ ಒಂದು ಬೆಳಕು, ಕಾಲ್ನಡಿಗೆ, ನಿದ್ದೆ, ಆಮೇಲೆ ಅತಿಯಾಗಿರೋ ಬಣ್ಣಗಳು, ಏನು ಕೆಮಿಕಲ್ ಕಲರ್ಸ್ ಇರೋ ಆಹಾರಗಳು, uncontrolled diabetes, uncontrolled BP, over weight, stress, ಮತ್ತು ಹೀಗೆ ನಮ್ಮ ಆಹಾರ ಜೀವನ ಶೈಲಿಯ ಸಮಸ್ಯೆಗಳು ಹೇಗೆ ಹೃದಯಾಘಾತಗಳ ಕಾರಣ ಆಗ್ತಾ ಇದೆ ಅಂತ ಒಂದು ವರ್ಷ ಹೃದಯ ಜಯದೇವ ಆಸ್ಪತ್ರೆಯಲ್ಲಿ ಒಂದು ಕಿರು ಸಂಶೋಧನೆ ಮಾಡಿದ ನಂತರ 2011ರಲ್ಲಿ ನಾನು ಡಯಟಿಷಿಯನ್ ವೃತ್ತಿ ಪ್ರಾರಂಭ ಮಾಡಿದೆ. ಕೋಲಾರದಲ್ಲಿ ರಾಜ್ ಡಯಟ್ ಕ್ಲಿನಿಕ್ ಅಂತ ಒಂದು 6 ವರ್ಷಗಳ ಕಾಲ ಒಂದು ಆಹಾರ ಜೀವನ ಶೈಲಿಯ ಒಂದು ಅರಿವು ಮೂಡಿಸೋ ಒಂದು OPD centre ಅಂತ ಮಾಡಿದೆ. 2018ರಲ್ಲಿ ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಅಂತಂದರೆ ನಮ್ಮ ಆಹಾರ, ಬದುಕಿನ ಶೈಲಿ, ಪ್ರಕೃತಿ ಜೀವನ ಶೈಲಿ, ಪ್ರಕೃತಿ ಚಿಕಿತ್ಸಾ ಶೈಲಿಯ ಮೂಲಕ ಹೇಗೆ ನಮ್ಮ ಕಾಯಿಲೆಗಳಿಗೆ ಸಂಪೂರ್ಣ ಪರಿಹಾರಗಳನ್ನು ನಾವೇ ಪಡ್ಕೋಬೋದು, ಅದನ್ನು ಮನೆಗಳಲ್ಲೂ ಹೇಗೆ ಸುಲಭವಾಗಿ ಮುಂದುವರಿಸ್ಕೋಬೋದು ಅಂತ ಒಂದು ಅರಿವು ಮೂಡಿಸೋ ಒಂದು ಈ ಕಾಯಿಲೆ ರಿವರ್ಸಲ್ ಮಾಡೋ ಒಂದು ಕೇಂದ್ರ ಆಗಿ ಮಾಡಿದ್ದೀವಿ. ಅದ್ಭುತವಾಗಿ ಫಲಿತಾಂಶಗಳು ಬರ್ತಾ ಇದೆ. ಸೊ ರಾಜ್ಯದಿಂದ ಹೊರ ರಾಜ್ಯಗಳಿಂದ ಸಹ ಜನ ಬರ್ತಾ ಇದ್ದಾರೆ. ಸೊ ಒಟ್ಟಾರೆ ನನ್ನ ಬದುಕು, ನನ್ನ ಅನಾರೋಗ್ಯದ ಸಮಸ್ಯೆಗಳೇ ನನಗೆ ದಾರಿ ತೋರ್ತಾ ಹೋಯಿತು. ನನ್ನ ಬದುಕೇ ನನಗೆ ಗುರುವಾಗಿ ಇವತ್ತು ನನ್ನನ್ನು ಕಾಪಾಡ್ತು.
ಕ್ಯಾಂಪ್ ಎಷ್ಟು ದಿವಸ ಆಯ್ತು?
ಇಲ್ಲಿ ಜೀವ ಸಂಜೀವನ ನ್ಯಾಚುರಲ್ ಲೈಫಲ್ಲಿ ಇಲ್ಲಿ 7 ದಿನ, 10, 15 ದಿನ ಈ ಥರ ಪ್ರೋಗ್ರಾಮ್ಸ್ ನಡೀತಾ ಇರ್ತೀವಿ. ಅವರವರ ಅನುಕೂಲಗಳಿಗೆ ತಕ್ಕಂತೆ ಅದು 7 ದಿನ ಇರ್ಬೋದು, 10, 15 ದಿನ ಇರ್ಬೋದು. ನಾವೇನು ಒತ್ತಾಯ ಮಾಡೋದಿಲ್ಲ. ಈ ಬೇಸಿಕ್ 7 ಡೇಸಲ್ಲಿ ಅವ್ರಿಗೆ ಅವರ ಕಾಯಿಲೆಗಳನ್ನು ಪರಿಹಾರಕ್ಕೆ, ಅವ್ರ ಕಾಯಿಲೆಗಳಿಗೆ ಅವರ ಆಹಾರ ಜೀವನ ಶೈಲಿ ಎಲ್ಲಿ ಕಾರಣಗಳಿದೆ ಅಂತ ಹುಡುಕಿ ಅದನ್ನು ಬದಲಾವಣೆ ಮಾಡಿ ಇಲ್ಲಿ ಆಲ್ಮೋಸ್ಟ್ ಸರಿ ಮಾಡ್ತೀವಿ. ಆಮೇಲೆ ಇಲ್ಲಿಂದ ಹೋದ್ಮೇಲೂ ಅದನ್ನು ಮುಂದುವರಿಸ್ಕೊಳ್ಳಿ ಅಂತ ಹೇಳ್ತೀವಿ. ಯಾಕೆಂತಂದರೆ ನಮ್ಮ ಆಹಾರ ಜೀವನ ಶೈಲಿ ಹೇಗಿರಬೇಕು ಅಂದರೆ ನಮ್ಮ ಕಾಯಿಲೆಗಳು ಪರಿಹಾರ ಆಗಬೇಕು, ಕಾಯಿಲೆಗಳು ಬರದೇ ಇರೋ ಥರನೂ ಇರಬೇಕು. ಒಟ್ಟಾರೆ ಆಹಾರ ಅಂದರೆ ರುಚಿ ಇರಬೇಕು, ಆಹಾರ ಅಂತಂದರೆ ಆರೋಗ್ಯನೂ ಇರಬೇಕು. ಇವೆರಡರ ಒಂದು ಒಟ್ಟಿನಲ್ಲಿ ಇಲ್ಲಿ ಆಹಾರ, ಜೀವನ ಶೈಲಿ, ರುಚಿ ಮತ್ತು ಆರೋಗ್ಯ ಇವುಗಳು ಒಟ್ಟಾಗಿ ಹೇಗೆ ತೊಗೊಂಡೋಗ್ಬೋದು, ಕಾಯಿಲೆಗಳಿಂದ ಬರದೇ ಇರೋ ಥರ ಹೇಗೆ ಬದುಕ್ಬೋದು, ಕಾಯಿಲೆಗಳು ಬಂದಿದ್ದರೆ ಹೇಗೆ ಪರಿಹರಿಸ್ಕೋಬೋದು, ಈ ವಿಚಾರವಾಗಿ ಇಲ್ಲಿ ವಿಶೇಷವಾಗಿ ನಾವು ಇಲ್ಲಿ ಅರಿವು ಮತ್ತು ತಿಳುವಳಿಕೆ ಕೊಡ್ತಾ ಇದ್ದೀವಿ. ಬೇಸಿಕ್ಸ್ ಆದರೆ ಬರ್ಬೋದು. ಬೇಸಿಕ್ಸ್ ಅಂದರೆ ಪ್ರೈಮರಿ ಸ್ಟೇಜು, ಕೀಮೋ ತೊಗೊತಾ ಇರ್ತಾರೆ, ಅಂಥವ್ರಿಗೆ ಯೂಸ್ ಆಗುತ್ತೆ. ಇದೊಂದರಲ್ಲೇ ಹ್ಯಾಂಡಲ್ ಮಾಡ್ತೀವಿ ಅಂದರೆ ಅದು.